ಹೊನ್ನಾವರದ ಕುಳ್ಕೋಡ್ ಗ್ರಾಮದ ಮಟಾಸ್ ಮಜರೆಯಲ್ಲಿರುವ ಶ್ರೀ ಲಕ್ಷ್ಮೀ ರಮಣನಾಥ ದೇವ ಹಾಗೂ ಶ್ರೀ ಮಹಾಸತಿ ದೇವಿ ದೇವಸ್ಥಾನದಲ್ಲಿ ಇದೇ ಬರುವ ದಿನಾಂಕ 3/2/2025 ಸೋಮವಾರದಂದು ಶ್ರೀ ಮಹಾಸತಿ ದೇವಿಯ ಪುನರ್ ಪ್ರತಿಷ್ಠಾಪನೆ ಹಾಗೂ ನವಚಂಡಿಕಾ ಯಾಗವು ನಡೆಯಲಿದೆ. ಹಿಂದೂ ದೇಶಭಂಡಾರಿ ಸಮಾಜದವರು ಶ್ರೀ ಲಕ್ಷ್ಮೀ ರಮಣನಾಥ, ದುರ್ಗಾದೇವಿ, ಭೈರವದೇವ, ಬೇತಾಳದೇವ, ಶಾಸ್ತಾರದೇವ, ದುರ್ಗಾಸ್ವಯರ, ಶ್ರೀಲಿಂಗಗಳು, ವಿಠೋಬದೇವ, ವೀರಭದ್ರದೇವ, ಅನ್ನಪೂರ್ಣೇಶ್ವರಿ, ಮಹಾಸತಿ ಮತ್ತು ಜೈನ ಜಟಕ ದೇವರುಗಳನ್ನು ಪೂಜಿಸಿಕೊಂಡು ಬಂದಿರುತ್ತಾರೆ. ಎಲ್ಲ ದೇವರ ವಿಗ್ರಹಗಳನ್ನು ಅಂದಾಜು 200 ವರ್ಷಗಳ ಹಿಂದೆ ಈ ಸಮಾಜದ ಪೂರ್ವಜರು ಇಂದಿನ ಗೋವಾ ರಾಜ್ಯದಲ್ಲಿ ನೆಲೆಸಿ ಪೂಜಿಸಿದ್ದು, ಪೋರ್ಚುಗೀಸರ ಕಾಲದಲ್ಲಿ ಹಿಂದೂಗಳ ಮೇಲೆ ನಡೆಯುತ್ತಿದ್ದ ದೌರ್ಜನ್ಯ ಮತ್ತು ಹಿಂದೂ ದೇವರುಗಳ ಮೂರ್ತಿ ಭಗ್ನಗೊಳಿಸುವ ವಿಕೃತಿಯನ್ನ ಸಹಿಸಲಾಗದೆ ಸ್ವಸ್ಥಾನವನ್ನು ತ್ಯಜಿಸಿ ಕುಟುಂಬ ಸಮೇತ ವಲಸೆ ಬಂದು ಈ ಪುಟ್ಟ ಗ್ರಾಮದಲ್ಲಿ ನೆಲೆಸಿ ಅಂದಿನಿಂದ ಇಂದಿನವರೆಗೂ ಒಂದೇ ಗುಡಿಯಲ್ಲಿ ಪೂಜಿಸಿಕೊಂಡು ಬಂದಿರುತ್ತಾರೆ.
ಹೊನ್ನಾವರ ತಾಲೂಕಿನ ಕುಲಕೋಡು ಗ್ರಾಮದ ಮಠಾಸ್ನಲ್ಲಿರುವ ಶ್ರೀ ಲಕ್ಷ್ಮೀ ರವಳನಾಥ ದೇವ ಹಾಗೂ ಶ್ರೀ ಮಹಾಸತಿ ದೇವಿ ದೇವಸ್ಥಾನವು ಸುಮಾರು 200 ವರ್ಷಗಳ ಇತಿಹಾಸವನ್ನು ಹೊಂದಿದ್ದು, ಶ್ರೀ ದುರ್ಗಾದೇವಿ, ಶ್ರೀ ಭೈರವದೇವ, ಶ್ರೀ ಬೇತಾಳದೇವ, ಶ್ರೀ ಶಾಸ್ತಾರದೇವ, ಶ್ರೀ ದುರ್ಗಾ ಸ್ವಯಂವರ ಶ್ರೀ ಲಿಂಗಗಳು, ಶ್ರೀ ವಿಠೋಬದೇವ, ಶ್ರೀ ಅನ್ನಪೂರ್ಣೇಶ್ವರಿ ದೇವಿ, ಶ್ರೀ ವೀರಭದ್ರದೇವ, ಶ್ರೀ ಮಹಾಸತಿ ದೇವಿ ಹಾಗೂ ಶ್ರೀ ಜೈನ್ ಜಟಕ, ಶ್ರೀ ಚೌಡೇಶ್ವರಿ ಹಾಗೂ ಪರಿವಾರ ದೇವತೆಗಳನ್ನು ಪೂಜಿಸಿಕೊಂಡು ಬಂದಿರುತ್ತೇವೆ. ಶ್ರೀ ದೇವರ ಸೂಚನೆಯಂತೆ ಶ್ರೀ ಮಹಾಸತಿ ದೇವಿಗೆ ಪ್ರತ್ಯೇಕ ಗುಡಿಯನ್ನು ನಿರ್ಮಾಣ ಮಾಡಿ ಶ್ರೀ ದೇವಿಯ ಪುನರ್ ಪ್ರತಿಷ್ಠಾಪನೆ ಹಾಗೂ ನವಚಂಡಿ ಹವನವನ್ನು ದಿನಾಂಕ 3/2/2025ರಂದು ಸೋಮವಾರದಂದು ಆಯೋಜಿಸಿಕೊಂಡಿರುತ್ತೇವೆ. ಭಕ್ತರು ಈ ಪೂಜಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಶ್ರೀ ದೇವರ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ.
ಶ್ರೀದೇವರ ಸೂಚನೆಯಂತೆ ಶ್ರೀ ಮಹಾಸತಿ ದೇವಿಗೆ ಪ್ರತ್ಯೇಕ ಗುಡಿಯನ್ನು ನಿರ್ಮಾಣ ಮಾಡಿದ್ದು, ಶ್ರೀದೇವಿಯ ಪುನರ್ ಪ್ರತಿಷ್ಠಾಪನಾ ಕಾರ್ಯ, ನವಚಂಡಿ ಹವನ ಹಾಗೂ ಇತರೆ ಧಾರ್ಮಿಕ ಕಾರ್ಯಗಳು ನಡೆಯಲಿದ್ದು, ಭಗವತ್ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಶ್ರೀದೇವಿಯ ಕೃಪೆಗೆ ಪಾತ್ರರಾಗಬೇಕೆಂದು ದೇವಾಲಯದ ಪ್ರಧಾನ ಅರ್ಚಕರಾದ ಅರುಣ್ ದೇಶಭಂಡಾರಿ ಹಾಗೂ ಸಮಿತಿಯ ಸದಸ್ಯರು ಕೋರಿದ್ದಾರೆ.